ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕೂಗಿ ಆಡ್ತಾರೆ, ಗೊತ್ತಾಯ್ತಾ?
ಸ್ವಾಮಿ ಯಜಮಾನ್ರೆ, ನಿಮ್ಮ ಹೆಸರೇನ್ರಿ?
ನೀವು ರಾಮಟೆ ಅವ್ರ ಮಂತ ಕೂಗಿ ಆಡ್ತಿರೋದು.
ರೇ ಸಾವ್ಕಾರ್ರೆ. ರೇ ಸಾವ್ಕಾರ್ರೆ, ನಿಮ್ಮ ಹೆಸರೇನು?
ಏ ಬಾಕಿ ನಿಂತಿರೋದು.
ಅಲ್ಲಲ್ಲ, ನಿಮ್ಮ ಹೆಸರೇನ್ರಿ? ಯಜಮಾನ್ರೆ, ನಿಮ್ಮ ಹೆಸರೇನು?
ನೋಡಿ, ಅಲ್ಲಿಂದ ಆಚೆ
ನನಗೆ ಇಲ್ಲಿ ಕೇಳ್ರಿ ರೇ ಸಾವ್ಕಾರ, ಇಲ್ಲಿ ಕೇಳ್ರಿ. ಹಲೋ ಯಜಮಾನ, ಇಲ್ಲಿ ಮಾಡಪ್ಪ ಇಲ್ಲಿ. ಹಲೋ ಇವರು, ಹಲೋ.
ಈ ತಮ್ಮ ತಕ್ಕೊಂಡ್ ಕುಯ್ಯಡಕ್ ಬಂದಾಳ ಇಲ್ಲಿ.
ಅಲ್ಲ, ಬಾರಪ್ಪ ಇಲ್ಲಿ ಮಾಡು ರಾಜ್ಕುಮಾರ.
ಅಲ್ಲ, ಅದೇನ್ ಮಾತಾಡ್ ಬರ್ಲಿ.
ಬಾರಪ್ಪ ಇಲ್ಲಿ, ಮಾಹಿತಿ ಕೊಡ್ತೀನಿ ಬಾಯ್ಲೆ.
ಬಂದ್ ಮಾಹಿತಿ
ಓ, ಹಿಂಗೆ ಹೋಗ್ಬಾರ ರೋಡ್ ಸತ್ತೋಗ್ಬಿಟ್ಟು ಹಂಗೆ ಐತೆ. ತಿಮ್ಮಾರೆಡ್ಡಿ ಕಳ್ಳ, ಒಮ್ಮೆ ಮಹೇಶಣ್ಣ ಕಳ್ಳ, ಎಮ್ಮ ಮಾತ್ರ ಒಬ್ಳೆ ಓಡಾಡ್ತಾರೆ, ಸಂಘಕ್ಕೆ ಓಡಾಡ್ತಿರೋದು. ಹಾ, ಅವ್ರು ಮಹೇಂದ್ರನ ಕಳ್ಳ, ಇವ್ ಮೂರು ಜನ ಅವ್ರೆಲ್ಲ ಕಳ್ಳರ ಪಾಪ ಓಡಾಡ್ತಿರೋರು. ಇಬ್ರು ಮಾತಾಡೋರು ಇವರು. ಈ ರೆಕಾರ್ಡ್ ಅಲ್ಲ, ಒಮ್ಮೆ ಹೇಳ್ದೆ ಗೊತ್ತ, ಈ ರೆಕಾರ್ಡ್ ಅವನಿಗೆ ಹೋದ್ರೆ ಅವ್ನು ದಡಿತಾ ಬೆಳಿಗ್ಗೆ ಗೊತ್ತಿಲ್ಲ, ಅದಕ್ಕೆ ಒಮ್ಮೆ ಹೇಳಿದ್ದು. ಇದು ಕಳಿಸ್ತೀನಿ ನೋಡಿ, ರೆಕಾರ್ಡ್ ಕಳಿಸ್ತೀನಿ ಅವನಿಗೆ ಡೈರೆಕ್ಟಾಗಿ.
ಮತ್ತೆ ಬಂದ್ ಸಂಘ ಮಾಡಾರಿಲ್ಲ ಏನಲ್ಲ, ಅವ್ನ್ ಹೇಳ್ಕ ಬರ್ಬೇಕಂತ ಅವ್ನ್ ಹೇಳ್ತ ನಾ ಸಾಯ್ತೀನಿ.
ಹಲೋ ಸರ್, ತಂಗ್ಲಿ ತಂಡದಿಂದ ನಾವು ಮಾತಾಡ್ತಿರೋದು ಗ್ರಾಮಸ್ಥರು. ಇಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಧರ್ಮಸ್ಥಳದವ್ರು ತುಂಬಾ ಬಂದು ಹಿಂಸೆ ಮಾಡ್ತಿದ್ದಾರೆ ಸರ್. ನಾವೀಗ ದುಡ್ಡಿಲ್ಲ, ನಾವು ಕಟ್ಟಿದ್ದೀವಿ, 2-3 ವರ್ಷ ದುಡ್ಡು ಕಟ್ಟಿದ್ದೀವಿ, ಆದ್ರೆ ಅದ್ರ ಬಡ್ಡಿನೂ ಕೊಡ್ತಿಲ್ಲ, ಅದೇನು ಇಲ್ಲ. ಇನ್ಸೂರೆನ್ಸ್ ಮಾಡಿಸಿದ್ದಾರೆ, ಒರಿಜಿನಲ್ ಅಲ್ಲ. ಇನ್ಸೂರೆನ್ಸಿಗಂತ 20-25 ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಅದು ಒರಿಜಿನಲ್ ಅಂತ ಕೊಡ್ತಿಲ್ಲ. ಇನ್ ಮನೆ ಹತ್ರ ಬಂದು ತುಂಬಾನೇ ಜೋರ್ ಮಾಡ್ತಿದ್ದಾರೆ ಸರ್. ನಮಗೆ ಇರಕ್ಕೆ ಆಗ್ತಿಲ್ಲ, ಕೆಲಸ ಬೇರೆ ಇಲ್ಲ, ತುಂಬಾ ತೊಂದರೆ ಆಗ್ತಿದೆ. ಆದಷ್ಟು ನೀವು ಅವರಿಗೆಲ್ಲ ಕ್ರಮ ಕೈಗೊಳ್ಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಿದ್ದೀವಿ.
ನೋಡಿ, ಈ ಬಡ್ಡಿ ದಂಧ ಕೊರರು ಹೇಗೆ ಓಡಿ ಹೋಗ್ತಾರಂತ ನೋಡಿ, ಹೌದಲ್ವಾ? ಇದು ಸೌಜನ್ಯ ಶಕ್ತಿ ಅಂದರೆ. ಇದೇ ಥರ ನೀವು ಹೋರಾಟ ಮಾಡಿ, ನಿಮಗೆ ಜಯ ಸಿಗುವುದು ಗ್ಯಾರಂಟಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. SKRDP ಅವ್ರ ಕ್ಯಾಮ್ರಾ ಕಂಡಕ್ಟ್ ಹೇಗೆ ಓಡಿ ಹೋಗ್ತಿದಾರಂತ ಒಮ್ಮೆ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದೆಲ್ಲ ಸೌಜನ್ಯ ಶಕ್ತಿಯಿಂದ ಆಗಿರ್ತಕ್ಕಂಥದ್ದು. ಪ್ರತಿಯೊಂದು ಹಳ್ಳಿಯಲ್ಲೂ ಸಮೇತ ಧ್ವನಿ ಎತ್ತಬೇಕು. ಕರೆಕ್ಟ್ ಅಲ್ಲ ಫ್ರೆಂಡ್ಸ್? ನಮ್ಮ ಅಧಿಕಾರವನ್ನು ನಾವೇ ಕೇಳಬೇಕು, ಇವರಿಗೆಲ್ಲ ಹೆದರಬಾರದು. ಇವರು ಅನ್ಯಾಯ ಮಾಡ್ತಿರೋದು, ನಾವಲ್ಲ. ಸತ್ಯವನ್ನೇ ಹೇಳಬೇಕಾಗಿರ್ತಕ್ಕಂಥವರು ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ಆಳ್ತಾ ಇದ್ದಾರೆ. ನಮಗೆ ನ್ಯಾಯ ಕೊಡಿಸುವವರು ಯಾರು? ನಮ್ಮ ದುಡ್ಡಿಗೆ ಲೆಕ್ಕ ಕೊಡುವಂಥವ್ರು ಯಾರು? ಲೆಕ್ಕ ಕೇಳಿದ್ರೆ ಓಡಿ ಹೋಗ್ತಾರೆ ಬಡ್ಡಿ ಮಕ್ಕಳು. ಬಡ್ಡಿ ಮಕ್ಕಳು ಅಂದರೆ ಬಡ್ಡಿ ತಿಂಬುವ ಮಕ್ಕಳು, ಅರ್ಥ ಮಾಡ್ಕೊಳ್ಳಿ. Okay, thank you watching.
ಕೂಗಿ ಆಡ್ತಾರೆ, ಗೊತ್ತಾಯ್ತಾ?
ಸ್ವಾಮಿ ಯಜಮಾನ್ರೆ, ನಿಮ್ಮ ಹೆಸರೇನ್ರಿ?
ನೀವು ರಾಮಟೆ ಅವ್ರ ಮಂತ ಕೂಗಿ ಆಡ್ತಿರೋದು.
ರೇ ಸಾವ್ಕಾರ್ರೆ. ರೇ ಸಾವ್ಕಾರ್ರೆ, ನಿಮ್ಮ ಹೆಸರೇನು?
ಏ ಬಾಕಿ ನಿಂತಿರೋದು.
ಅಲ್ಲಲ್ಲ, ನಿಮ್ಮ ಹೆಸರೇನ್ರಿ? ಯಜಮಾನ್ರೆ, ನಿಮ್ಮ ಹೆಸರೇನು?
ನೋಡಿ, ಅಲ್ಲಿಂದ ಆಚೆ
ನನಗೆ ಇಲ್ಲಿ ಕೇಳ್ರಿ ರೇ ಸಾವ್ಕಾರ, ಇಲ್ಲಿ ಕೇಳ್ರಿ. ಹಲೋ ಯಜಮಾನ, ಇಲ್ಲಿ ಮಾಡಪ್ಪ ಇಲ್ಲಿ. ಹಲೋ ಇವರು, ಹಲೋ.
ಈ ತಮ್ಮ ತಕ್ಕೊಂಡ್ ಕುಯ್ಯಡಕ್ ಬಂದವಳು ಇಲ್ಲಿ.
ಅಲ್ಲ, ಬಾರವ ಇಲ್ಲಿ ಮಾಡು ರಾಜ್ಕುಮಾರ.
ಅಲ್ಲ, ಅದೇನ್ ಮಾತಾಡ್ ಬಲ್ಲಿ.
ಬಾರವ ಇಲ್ಲಿ, ಮಾಹಿತಿ ಕೊಡ್ತೀನಿ ಬಾಯಿಲೆ.
ಬಂದತ್ತೆ.
ಬಂದ್ ಮಾಹಿತಿ ತಗೊಳಂಗಿಲ್ಲ ಹತ್ರ.
ಅಲ್ಲ, ಏನಾರ ಮಾಡ್ಕೊಂಡ್ ಸತ್ತೋತಾಳೆ ಅಂತ ನೀವೇ ವಾಣಿ ಅಂತೆ.
ಓ, ಹಿಂಗೆ ಹೋಗ್ಬಾರ ರೋಡ್ ಸತ್ತೋಗ್ಬಿಟ್ಟು ಹಂಗೆ ಐತೆ. ತಿಮ್ಮಾರೆಡ್ಡಿ ಕಳ್ಳ, ಒಮ್ಮೆ ಮಹೇಶಣ್ಣ ಕಳ್ಳ, ಎಮ್ಮ ಮಾತ್ರ ಒಬ್ಳೆ ಓಡಾಡ್ತಾರೆ, ಸಂಘಕ್ಕೆ ಓಡಾಡ್ತಿರೋದು.
ಹಾಕ್ಸಿ ಅಲ್ಲ.
ಹಾ, ಅವ್ರು ಮಹೇಂದ್ರನ ಕಳ್ಳ. ಇವ್ ಮೂರ್ ಜನ ಅವ್ರೆಲ್ಲ ಕಳ್ಳರ ಪಾಪ ಓಡಾಡ್ತಿರೋರು. ಇಬ್ರು ಮಾತಾಡೋರು ಇವರು.
ಎಲ್ಲರೂ ಯಾಕ ಬಂದ್
ಈ ರೆಕಾರ್ಡ್ ಓಯ್ ಅಲ್ಲ, ಒಮ್ಮೆ ಹೇಳಿದೆ ಗೊತ್ತು. ಈ ರೆಕಾರ್ಡ್ ಅವನಿಗೆ ಹೋದ್ರೆ ಅವ್ನು ದಡಿತಾ ಬೆಳಿಗ್ಗೆ ಗೊತ್ತಿಲ್ಲ.
ಹಾ.
ಅದಕ್ಕೆ ಒಮ್ಮೆ ಹೇಳಿದ್ದು. ಇದು ಕಳಿಸ್ತೀನಿ ನೋಡಿ, ರೆಕಾರ್ಡ್ ಕಳಿಸ್ತೀನಿ ಅವನಿಗೆ ಡೈರೆಕ್ಟಾಗಿ.
ಮತ್ತೆ ಬಂದ್ ಸಂಘ ಮಾಡಾರಿಲ್ಲ ಏನಲ್ಲ. ಅವ್ನ್ ಎಳ್ಕ ಬರ್ಬೇಕಂತ ಅವ್ನ್ ಹೇಳ್ತ ನಾ ಸಾಯ್ತೀನಿ.
ಹಾಯ್, ನಮಸ್ಕಾರ. ನೋಡಿರಲ್ಲ ಈಗ ಹೇಗೆ ಓಡೋದ್ರು ಬಡ್ಡಿ ಮಕ್ಕಳು ಅಂತ. ಅವ್ರು ಲೆಕ್ಕ ಕೊಡೋಕ್ಕಾಗಲ್ಲ ರೀ. ನಮ್ಮ ಸೌಜನ್ಯ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣವರ್ ಸರ್ನ, ಮಹೇಶ್ ತಿಮರೋಡಿ ಸರ್ನ, ಮಹೇಂದ್ರ ಸರ್ನ ಕಳ್ಳರು ಅಂತ ಹೇಳ್ತಾರೆ. ಹೀಗೆ ಓಡೋದ್ರಲ್ಲ ಯಾರವರು? ಅವ್ರು ನಿಜವಂತರಲ್ಲ, ಯಾಕೆ ಲೆಕ್ಕ ಕೊಡಲಿಲ್ಲ? ಇದರಲ್ಲೇ ಗೊತ್ತಾಗಲ್ಲೇನ್ರಿ ನಿಮಗೆ ಯಾರು ಕಳ್ಳರು ಯಾರು ಸುಳ್ಳರು ಅಂತೇಳಿ? ದಯವಿಟ್ಟು ನಿಮ್ಮ ಲೆಕ್ಕವನ್ನು ನೀವೇ ಕೇಳಿ. ಸೌಜನ್ಯ ಹೋರಾಟಗಾರರು ನ್ಯಾಯ ಪರವಾಗಿ ಹೋರಾಡ್ತಕ್ಕಂಥದ್ದು, ನಮಗೆ ಸಪೋರ್ಟ್ ಮಾಡಿ. ನಾನು ಒಬ್ಬ ಸೌಜನ್ಯ ಹೋರಾಟಗಾರ, ನಮಗೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ತಾನೇ ನಾವು ಹೋರಾಟ ಮಾಡೋಕ್ಕಾಗೋದು. ನಮ್ಮನ್ನಂತಾರೆ ಕಳ್ಳರು ಅಂತ. ಇಡೀ ನಮ್ಮ ಸೌಜನ್ಯ ಹೋರಾಟಗಾರ ಇದ್ದಾರಲ್ಲ, ಇವ್ರನ್ನೆಲ್ಲ ನಮ್ಮನ್ನು ಸೇರಿಸ್ಕೊಂಡು ಸೌಜನ್ಯ ಹೋರಾಟಗಾರರು ಕಳ್ಳರು ಅಂತ ಹೇಳ್ತಾರೆ. ನಾವು ಓಡಿ ಹೋಗ್ತಾಯಿದ್ದೀವ? ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ನೊಂದಿರ್ತಕ್ಕಂಥವ್ರು ಎಷ್ಟೊತ್ತಲ್ಲಿ ಫೋನ್ ಮಾಡಿದ ಸಮೇತ ರಿಪ್ಲೈ ಮಾಡ್ತಕ್ಕಂಥವ್ರು ಕಳ್ಳರ ನಾವು? ಅರ್ಥ ಮಾಡ್ಕೊಳ್ಳಿ ಜನತೆ, ಕರ್ನಾಟಕ ಜನತೆ ಅರ್ಥ ಮಾಡ್ಕೊಳ್ಳಿ, ಯಾರು ಕಳ್ಳರಿದ್ದಾರೆ ಯಾರು ಸುಳ್ಳರಿದ್ದಾರೆ ಅಂತೇಳಿ. ಓಡಿ ಹೋಗ್ತಕ್ಕಂಥವರೇ ಕಳ್ಳರು. ಹಾಗಾಗಿ ನಿಮ್ಮ ಸಪೋರ್ಟು ನಮಗಿರಲಿ. ನಮ್ಮ ಮನೆಯ ಮಗಳು ಸೌಜನ್ಯನಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. ಈ ಬಡ್ಡಿ ದಂಧೆ ಮಾಡ್ತಕ್ಕಂಥದ್ದನ್ನ ಮೊದಲು ಸ್ಟಾಪ್ ಮಾಡೋಣ. ಯಾಕೆ ಹೇಳಿ? ಈ ಬಡ್ಡಿ ದಂಧೆಯಿಂದಲೇ ಲಕ್ಷಗಟ್ಟಲೆ ದುಡ್ಡು, ಕೋಟಿಗಟ್ಟಲೆ ದುಡ್ಡು ಸುರಿದು ಸುರಿದು ಅವ್ರ ಸರ್ಕಾರನೇ ಅವ್ರ ಬುಟ್ಟಿಗೆ ಹಾಕ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಹೇಳ್ತಕ್ಕಂಥದ್ದು, ನೀವು ಲೆಕ್ಕ ಕೇಳಿ. ಬ್ಯಾಂಕಲ್ಲಿ ಸಾಲ ಇದ್ದರೆ ಸಾಲ ಕಟ್ಟಿ. ಈಗ ಆಲ್ರೆಡಿ ಸುಗ್ರೀವಾಜ್ಞೆ ಪ್ರಕಾರ ಸಾಲ ಮನ್ನಾಗಿದೆ. ಅಕಸ್ಮಾತ್ ಬ್ಯಾಂಕಲ್ಲಿ ಸಾಲ ಇದ್ದರೆ ಕಟ್ಟೋಣ. ನಾವು ಯಾರಿಗೂ ಕಟ್ಟಬೇಡ ಅಂತ ಹೇಳ್ತಾ ಇಲ್ಲ, ಕಟ್ಟು ಅಂತಲೂ ಹೇಳ್ತಾ ಇಲ್ಲ. ಬಟ್ ನಮಗೆ ಬ್ಯಾಂಕಲ್ಲಿ ಇರಬೇಕು, ಇದ್ದರೆ ಮಾತ್ರ ಕಟ್ಟೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿಯೊಬ್ಬರೂ ಹೋರಾಟ ಮಾಡೋಣ. ಸೌಜನ್ಯ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. ನಮ್ಮ ಬಡ್ಡಿ ದುಡ್ಡು ತಿಂದಿದ್ದಾರಲ್ಲ ಇಷ್ಟು ದಿನ, ಅವು ನಮಗೆ ಸಿಗುವವರೆಗೂ ಹೋರಾಟ ಮಾಡೋಣ. ಕೊಡುವಂಥದ್ದು ಏನಿಲ್ಲ, ಅವರಿಂದ ಬರುವಂಥದ್ದು ಇರೋದು. ದಯವಿಟ್ಟು ಯಾರು ಸಾಲ ತಗೊಂಡಿದ್ದೀರೋ ಅವರು ಲೆಕ್ಕ ಪರಿಶೀಲನೆ ಮಾಡಿ. ಬ್ಯಾಂಕಲ್ಲಿ ಸಾಲ ಕೆಲವು ಕಡೆ, ಕೆಲವು ಡಿಸ್ಟಿಕ್ಕಲ್ಲಿ, ಕೆಲವು ತಾಲೂಕಲ್ಲಿ ಮನ್ನಾ ಆಗಿದೆ. ನಮಗೆ ಯಾಕೆ ಮನ್ನಾ ಆಗಿಲ್ಲ ಅಂತ ಕೇಳಿ. ನಿಮ್ಮ ಅಧಿಕಾರವನ್ನೇ ನೀವೇ ಕೇಳ್ತಕ್ಕಂಥದ್ದು. ಇಷ್ಟೊತ್ತು ವಾಚ್ ಮಾಡಿರ್ತಕ್ಕಂಥ ಎಲ್ಲ ಜನತೆಗೂ ನಮಸ್ಕಾರಗಳು. ನಮಗೆ ಇದೇ ಥರನೇ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸ್ವಲ್ಪ ಬೆಳೆಸಿ. ಆಮೇಲೆ ಮೆಲ್ಲಗೆ ತೆಗಿತಾರೆ ನಮ್ಮ ಮಕ್ಕಳು, ತೆಗಿಯಂಥ ಸೊಳ ಮಕ್ಕಳಿದ್ದಾರೆ, ತೆಗಿಲಿ, ಸಂತೋಷ. ಇಂಥವು 10 ಚಾನಲ್ ಓಪನ್ ಮಾಡ್ಕೊಂಡು ಪ್ರಸಾರ ಮಾಡೋಣ. ಮಾಹಿತಿ ನಮಗೇನು ಮಾಹಿತಿ ಬೇಕು, ಇದರಿಂದ ದುಡ್ಡು ಬೇಕಾಗಿಲ್ಲ ನಮಗೆ. ಮಾಹಿತಿ ತಲುಪಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸೌಜನ್ಯ ಹೋರಾಟಗಾರರು ಮಾಹಿತಿ ತಲುಪಿಸ್ಬೇಕು, ಅದೇ ಥರನ ತಲುಪಿಸೋಣ. ಇದೊಂದು ನಮ್ಮ ಸಣ್ಣ ಪ್ರಯತ್ನ. ದಯವಿಟ್ಟು ನಮಗೆ ಕೈ ಜೋಡಿಸಿ, ನಮಗೆ ಸಹಕರಿಸಿ. Thank you, ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Justice for Soujanya.